ಕಲ್ಲಿದ್ದಲು, ಸೂರ್ಯನ ಬೆಳಕು, ಗಾಳಿ ಈ ನಾಲ್ಕು ಮೂಲಗಳಿಂದ ವಿದ್ಯುತ್ ಉತ್ಪಾದನೆ ಮಾಡುವ ಯಲಹಂಕ ಸಂಯುಕ್ತ ಆವರ್ತ ವಿದ್ಯುತ್ ಸ್ಥಾವರ ಇಂದು ಲೋಕಾರ್ಪಣೆಯಾಗಿದೆ. 370 ಮೆಗಾವ್ಯಾಟ್ ಸ್ಥಾಪಿತ ಸಾಮರ್ಥ್ಯದ ಈ ಸ್ಥಾವರವನ್ನು ಸುಮಾರು 2500 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದ್ದು,
ಕೇಳಿಸ್ತಾ ಇದೆಯಾ? ಸೊ ವಿದ್ಯುತ್ತು ಇವತ್ತಿನ ಸಮಾಜಕ್ಕೆ ಅತ್ಯಂತ ಅವಶ್ಯಕ. ನಮಗೆ ಸುಮಾರು 16ರಿಂದ 17 ಸಾವಿರ ಮೆಗಾವ್ಯಾಟ್ ವಿದ್ಯುತ್ತು ಬೇಸಿಗೆ ಕಾಲದಲ್ಲಿ ಬೇಕು. 16ರಿಂದ 17 ಸಾವಿರ ಮೆಗಾವ್ಯಾಟ್ ವಿದ್ಯುತ್ತು ಬೇಸಿಗೆ ಕಾಲದಲ್ಲಿ ಬೇಕು. ಮತ್ತೆ ಮಳೆಗಾಲದಲ್ಲಿ ಸುಮಾರು 15ರಿಂದ 16 ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಬೇಕು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಕರ್ನಾಟಕದಲ್ಲಿ ವಿದ್ಯುತ್ತಿನ ಸ್ವಾವಲಂಬನೆಯನ್ನ ಸಾಧಿಸಿದ್ದೇವೆ.
ಹಂಗೆ ನಾವು ನಾಗರಿಕರಿಗೆ ಏನು ಅನುಕೂಲ ಆಗಬೇಕು? ಈ ವಿದ್ಯುತ್ ಶಕ್ತಿಯ ಸಮಸ್ಯೆ ಇಡೀ ನಮ್ಮ ವಿಶ್ವ ಬೆಂಗಳೂರನ್ನ ನೋಡ್ತಾ ಇದೆ, ಕರ್ನಾಟಕ ರಾಜ್ಯವನ್ನ ನೋಡ್ತಾ ಇದೆ. ಇಲ್ಲಿ ನಾವು ಸರಿಯಾದ ರೀತಿಯಲ್ಲಿ ನಾಗರಿಕಕ್ಕೆ ವಿದ್ಯುತ್ ಕೊಡಬೇಕು, ನೀರು ಕೊಡಬೇಕು ಅಂತ. ನಿನ್ನೆ ತಾನೇ ನಾನು ತಿಪ್ಪೂರ್ನಹಳ್ಳಿಗೆ ಹೋಗಿದ್ದೆ. ಈ 1400 MLD ನೀರು ಬೆಂಗಳೂರಿಗೆ ಈಗ ಬರ್ತಾ ಇದೆ. ಈಗ ಫಿಫ್ತ್ ಸ್ಟೇಜ್ಗೆ ಬರೀ 750 ಮೆಗಾವಾಟ್. ಅಂದ್ರೆ ಮೂರರಲ್ಲಿ ಎರಡು ಭಾಗ ಅಷ್ಟು ವರ್ಷದಿಂದ ಆಗಿದೆ. ಹಿಂದೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ 750 MLD ನೀರು 5,500 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿ ಈ ಬೆಂಗಳೂರಿಗೆ ತರ್ತಾ ಇದೆ.
ಈ ಒಂದು ಕೆಲಸ ಮಾಡಿ ಪ್ರಾರಂಭ ಮಾಡುವಂತಹ ಒಂದು ದೊಡ್ಡ, ಯಾಕಂದರೆ 2500 ಕೋಟಿ ರೂಪಾಯಿ ನಾವು ಇದು ಮಾಡಿ, ಮೊನ್ನೆ ತಮ್ಗೆ ಗೊತ್ತಿದೆ, ಇದು ವಿದ್ಯುತ್ ಅಭಾವದಿಂದ ನಮ್ಮ ರೈತರುಗಳು ಎಷ್ಟು ಕಷ್ಟಪಟ್ಟರು. ನಮಗೆ ವಿದ್ಯುತ್ ಇಲ್ಲದಾಯಿತು. ಯಾಕಂದ್ರೆ ಹೇಳ್ಬಿಟ್ರೆ ಅದು ಸಮೇತ ದೂರಾಲೋಚನೆ ಇರಲಿಲ್ಲ ಅಂತ ಹೇಳ್ಕೋಬೇಕಾಗಿದೆ. ಆವತ್ತು ಮುಖ್ಯಮಂತ್ರಿ ಆಗಿದ್ದ ಸಿದ್ದರಾಮಯ್ಯಜಿಯವರು, ಆವತ್ತು ಇಂಧನ ಸಚಿವರಾಗಿದ್ದ ಶಿವಕುಮಾರ್ ಅವರು ನಮಗೆ ಏನು ಅಂತ ಹೇಳ್ಬಿಟ್ರೆ ಸೋಲಾರನ್ನು ಮಾಡೋದ್ರಲ್ಲಿ ಇಡೀ 2000 ಮೆಗಾವಾಟ್ ಮಾಡಿದ್ರು.
ಹಳ್ಳಿಗಳಲ್ಲಿ ವಿದ್ಯುತ್ತೇ ಇರ್ತಾ ಇರಲಿಲ್ಲ, ಪಂಪ್ ಸೆಟ್ಗಳ ಸಮಸ್ಯೆ ಇತ್ತು. ಆದರೆ ಇವತ್ತು ಕರ್ನಾಟಕ ವಿದ್ಯುತ್ತನ್ನು ಉತ್ಪಾದಿಸಿ ಬೇರೆ ರಾಜ್ಯಗಳಿಗೂ ಕೊಡೋ ಮಟ್ಟದಲ್ಲಿ ಇವತ್ತು ನಾವು ಸ್ವಾವಲಂಬಿಗಳಾಗಿ ಸರ್ಕಾರಗಳು ಬಂದಂಥ ಸರ್ಕಾರಗಳು ಅತ್ಯಂತ ಸಮರ್ಥವಾಗಿ ಇದನ್ನು ನಿಭಾಯಿಸ್ತಾ ಇದ್ದಾರೆ. ಅದರಲ್ಲಂತೂ ಸೋಲಾರ್, ಪಾವಗಡ ನಾನು ಹೋಗಿದ್ದೆ, ಸೋಲಾರು ಭಾಳ ದೊಡ್ಡದಲ್ಲಿ ಸೋಲಾರ್ ಪ್ಲ್ಯಾಂಟನ್ನು ಕೂಡ ನಮ್ಮ ಕರ್ನಾಟಕದಲ್ಲಿ ಮಾಡಿ ಇವತ್ತು ಬಹುಶಃ ಮನೆಗಳ ಮೇಲೆ ಕೂಡ ಸೋಲಾರ್ ಪ್ಲ್ಯಾಂಟನ್ನು ಹಾಕ್ಕೊಂಡು ಕರೆಂಟನ್ನು ಅವರೇ ಉತ್ಪಾದನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಸರ್ಕಾರಗಳು ಇವತ್ತು ಮಾಡಿರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ.